ಇಪ್ಪತ್ತೆಂಟು ಸಾವಿರ ನಂದಿನಿ, ಹೆಂಗೆ ನೀನು ಹಿಂಗೆಲ್ಲ ಮಾಡಿಬಿಟ್ರೆ ಒಂದೊಂದು ದಿನ ಗಾಡಿ ತೊಗೊಂಡೋಗಿ ಗುದ್ಕೊಂಬಂದು ಇಪ್ಪತ್ತೆಂಟು ಸಾವಿರ.
ಆಕ್ಚುಲಿ ಇದು ಕಾರ್ ಇರೋದು ನಂದು, ನನಗೋಸ್ಕರ ತಗೊಂಡಿರೋದು ನನ್ನ ಕಾರು.
ಹ್ಞೂ ಹ್ಞೂ ನಿನ್ನ ಕಾರು ಅದಕ್ಕೆ ಹೋಗೋಗಿ ಗುದಿಸ್ತಾ ಇರು, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ತಾ ಇರು.
ನಾನು ಹೆಂಗ್ ನನಗೆ ಕೊಡಲ್ವಾ ಆಕಾಶ್?
ನೋ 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 ಸಾಧ್ಯನೇ ಇಲ್ಲ.
ಫಾಗ್ ಲೈಟು, ಹೆಡ್ ಲೈಟು, ಈ ಕಡೆ ಎಲ್ಲ ಬ್ಯಾನೆಟ್ ಎಲ್ಲ ಹೋಗಿತ್ತು. ಟೈರ್ ಕೂಡ ಸ್ಕ್ರ್ಯಾಚ್ ಆಗಿತ್ತು. ಇವಾಗ ಟೈರ್ ಚೇಂಜ್ ಮಾಡಿಲ್ಲ, ಬಟ್ ಬ್ಯಾನೆಟ್ ಫುಲ್ ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ.
ಚೆನ್ನಾಗಿ ನಡ್ಸ್ಕೊಡ್ತೀರಿ.
ಆಕಾಶ್ ನಾನು
ಹೆಂಗೆ ಕಟ್ಟಬೇಕು ನಾನು ದುಡ್ದು ದುಡ್ದು ನಾನು ವೀಡಿಯೋ ಮಾಡೋ ಸಲ ತಗೊಂಬಂದ್ಬಿಟ್ಟು ಇಲ್ಲಿ ದುಡ್ಡು ಕಾರಿಗೆ ಹಾಕ್ಲಾ ಅಥವಾ ಏನಕ್ಕೆ ಹಾಕ್ಲಿ ಹೇಳು?
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Doctor Nandini K L YouTube channel.
Hospital ಹೇಳ್ದೆ ಹಿಂಗೆ ಈ ಥರ ಬರ್ತಾರೆ ಅಂತ ನಾ ಹಿಡ್ಕೊಂಡು ಸುಳ್ಳು ಹೇಳ್ದೆ.
ಅಯ್ಯೋ, ಅವು ಅವ್ರು ಬಂದಿಲ್ಲ ಅಂತಲ್ಲ ನೀನು ಹೇಳ್ತಾ ಇರೋದು.
ಆ,
Okay okay, find it find it, ಗೊತ್ತಾಯ್ತು. ಅವರು ಅವತ್ತು ನಾಯಿ ತಗೊಬಂದಿಲ್ಲ ಅನಿಸುತ್ತೆ ಮೇ ಬಿ. ಇನ್ನು ನಾಯಿಗೇನೋ ಹೆಲ್ತ್ ಇಶ್ಯೂಸ್ ಆಗಿತ್ತಂತೆ, ಹಾಗಾಗಿ.
ಇಲ್ಲ, ಸುಳ್ಳು.
ಹ್ಞೂ
ಇವತ್ತಿನ ದಿನ ನನಗೆ ತುಂಬಾ ಸ್ಪೆಷಲ್, ನನ್ನ ಮಗನಿಗೂ ಅಷ್ಟೇ ಸ್ಪೆಷಲ್. ಯಾಕೆ ಅಂತ ಹೇಳಿದ್ರೆ ಜೂನ್ ಆಗಿರೋದ್ರಿಂದ ಶಾಲೆ ಕಾಲೇಜುಗಳೆಲ್ಲ ಆರಂಭವಾಗಿದೆ. ಇನ್ನೇನ್ ಪೋಷಕರಿಗಂತೂ ಸಿಕ್ಕಾಬಟ್ಟೆ ಬ್ಯುಸಿ. ಅರ್ಲಿ ಮಾರ್ನಿಂಗ್ ಎಷ್ಟು ಹರಿ ಬರೀಲಿ ಇರ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಲಂಚಿಗೆ ರೆಡಿ ಮಾಡಬೇಕು, ಟಿಫನ್ ರೆಡಿ ಮಾಡಬೇಕು, ಮಾರ್ನಿಂಗ್ ಎದ್ದು ಅವ್ರನ್ನ ರೆಡಿ ಮಾಡೋದೇ ಒಂದು ದೊಡ್ಡ ಸಾಹಸ ಆಗಿರುತ್ತೆ. ಅದೇ ರೀತಿಯಾಗಿ ನನ್ನ ಮಗ ಇನ್ನು ಚಿಕ್ಕ ಹುಡುಗ ಆಗಿರೋದ್ರಿಂದ ಈ ಸಲ ಅವನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿಸಿದೀವಿ. ಹಾಗಾಗಿ ಫಸ್ಟ್ ಡೇ ಸ್ಕೂಲ್ ಆಗಿರೋದ್ರಿಂದ ಸ್ವಲ್ಪ ಮಂಕಾಗಿ ಇಷ್ಟು ದಿನ ರಜೆ ಮಜೆ ಮೂಡಲಿರೋದ್ರಿಂದ ಅವನು ಸಮಾಧಾನ ಮಾಡಿ ಹೊರಡ್ಸಿ ಕಳ್ಸೋದ್ರೊಳಗಡೆ ನನಗಂತೂ ಸಾಕ್ ಸಾಕಾಗೋಯ್ತು. ಕೊನೆಗೆ ಅಂತೂ ಇಂತೂ ರೆಡಿಯಾಗಿ ಹೋದ. ರಾಮನಗರದಲ್ಲಿ ಒಂದು ಶೂಟಿಂಗ್ ಇತ್ತು. ಶೂಟಿಂಗಿಗೆ ಹೇಗಪ್ಪ ಹೋಗೋದು ಅನ್ಕೊಂಡಿದ್ದು, ಕ್ಲೈಂಟೇ ಬಂದು ನಮ್ಮನ್ನ ಕರ್ಕೊಂಡು ಹೋದ್ರು. ಒಂದು ಪ್ರಾಪರ್ಟಿ ಶೂಟ್ ಇತ್ತು. ಶೂಟಿಂಗ್ ಮುಗಿಸ್ಕೊಂಡು ಅವ್ರ ಗಾಡಿಲೇ ನಾವಿವತ್ತು ನಾಗದೇವನಹಳ್ಳಿಲಿರುವಂತಹ ಕಲ್ಯಾಣಿ ಮೋಟರ್ಸ್ಗೆ ಡ್ರಾಪ್ ತಗೊಂಡು ನಮ್ಮ ಗಾಡಿನ ರಿಟರ್ನ್ ತರಬೇಕಿತ್ತು ಸರ್ವಿಸ್ ಸ್ಟೇಷನ್ ಇಂದ. ಯಾಕೆಂತ ಹೇಳಿದ್ರೆ ಇನ್ಸೂರೆನ್ಸ್ ಕ್ಲೈಮ್ಗೆ ನಾನು ಗಾಡಿನ ಬಿಟ್ಟಿದ್ದೆ.
ಬೈಯಲ್ಲ ಅಲ್ವಾ ಆಕಾಶ್, ಇವಾಗ ಖುಷಿಯಾಗಿರ್ತೀರಲ್ವಾ?
ಅಲ್ಲ ರೀ, ಗಾಡಿ ಆಕ್ಸಿಡೆಂಟ್ ಮಾಡಿಬಿಟ್ಟು ತಂದು ಬಿಟ್ಬಿಟ್ಟು ಏನ್ರಿ ನಿಮ್ಗಳು?
ಬನ್ನಿ, ಇವಾಗ ರೆಡಿ ಮಾಡಿಸಿದ್ದೀನಿ, ಯಾಕೆ ವರಿ ಮಾಡ್ತೀರಾ? ಬನ್ರಿ ನೀವು, ಇನ್ಸೂರೆನ್ಸ್ ಇಲ್ವಾ? ಕೊಟ್ಟಿದ್ದು ಇಷ್ಟು ದಿನ ಎಲ್ಬೋರಂತ ಹೆಚ್ಚು, ಇನ್ನು ಕೊಡಲ್ವಾ ಆಕಾಶ್ ನನಗೆ? ಹಾಂ, ಇದು ಎರಡೇ ಅಲ್ವಾ, ಮೂರು ಅಂತ ಹೇಳ್ತಾ ಇದ್ದೀರಲ್ಲ.
ಇನ್ನು ಕೊಡಲ್ಲ. ಅದು ಎರಡೇಮ್ಮ, ಅದೊಂದು ಇದೊಂದು.
ಹ್ಞೂ
ಈಗ ಇನ್ನೊಂದು ಸಲ ಬಿಟ್ಟರೆ ಥರ್ಡ್ ಟೈಮ್ ಆಗತ್ತೆ.
ಇವಾಗ ನಾನು ಇದು ಮಾಡಿ ಹ್ಞೂ ಮಿರರ್
ಮಿರರ್ ಒಂದು ಹೊಸದು ಹಾಕ್ಸಿದ್ದಿದ್ದು.
ಮಿರರ್ ಎಲ್ಲಿ ಏನು
ಮಿರರ್ ಹೊಡೆದೈತೆ, ನನ್ನ ಕಡೆಯಿಂದಾನೇ ಹೊಡೆದೈತೆ. ನಾನು ರೈಟ್ ಸೈಡ್ ಟಚ್ ಮಾಡಿದ್ದೆ, ಎತ್ಕೊಂಬಂದು ಇನ್ಶೂರೆನ್ಸ್ ಕ್ಲೈಮ್ ಮಾಡಿದೆ.
ನೋಡಿ, ಹೊಸ ಗಾಡಿ ಥರನೇ ಇದೆ ಆಕಾಶ್, ಏನು ಮಾಡಿಲ್ಲ
ಹೊಸದೇ ಅದು. ಅಯ್ಯೋ, ಹೊಸ ತರನ ಎಂದೆ. ಎರಡು ತಿಂಗಳ ಗಾಡಿಗೆ ಹೋಗ್ಬಿಟ್ಟು ವರ್ಷ ಆದ್ರೂ ಹೊಸ ಗಾಡಿ ಅಂತ ಹೇಳ್ತಾರೆ. ಆವಾಗ್ಲೇನೆ ಓ ಹೆಣ್ಮಗು ಹೆಣ್ಮಗು ಕರೆಕ್ಟಾಗಿ ನಿಮಗೆ ಅದು ಇನ್ನೂ ಮ್ಯಾಚ್ ಮಾಡ್ಬಿಡ್ತಾರೆ.
ನೋಡಿ. ಹಂಗಂತ ಹೇಳಿ ಕಮೆಂಟ್ಸ್ ಮಾಡಿದ್ರು ಸ್ವಲ್ಪ ಜನ, ಏನೂ ಆಗಲ್ಲ ಹೊಸ ಗಾಡಿ ತಂದಾಗ ನಮ್ದು ಅದೇ ರೀತಿ ಆಗಿರುತ್ತೆ, ಆ ದೃಷ್ಟಿ ಆಗಿದೆ ನಿಮಗೆ, ಫಸ್ಟ್ ಹೋಗಿ ದೃಷ್ಟಿ ತಗೊಳ್ಳಿ ಅಂತ ಹೇಳಿದ್ರು.
ದೃಷ್ಟಿ ಆಗಿರುತ್ತಲ್ಲ, ನೀವು ಕ್ಲೀನಾಗಿ ಪೂಜೆ ಮಾಡ್ಸಿರ್ಲಿಲ್ಲ.
ಇಲ್ಲ, ಪೂಜೆ ಇಲ್ಲೇ ಮಾಡಿಸಿದ್ದೆ, ವಿಶೇಷವಾಗಿ ಸ್ಪೆಷಲ್ ಪೂಜೆ.
ಇಲ್ಲ ಆಯ್ತು, ಇಲ್ಲ ಆದ ತಕ್ಷಣನೇ ಅಲ್ಲಿ ವೆಹಿಕಲ್ ಗಣೇಶಿಗೆ ಹೋಗಿಲ್ಲ ನೀವು?
ಹ್ಞೂ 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 ವೆಹಿಕಲ್ ಗಣೇಶಂಗೆ ಹೋಗಿಲ್ಲ.
ಕಾರ್ಪೊರೇಷನ್ ಸರ್ಕಲ್
ಹ್ಮ್
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಕೂಡ ವೆಹಿಕಲ್ ತಂದ ತಕ್ಷಣ ವೆಹಿಕಲ್ ಗಣೇಶ್ ಅಂತ ಹೇಳ್ಬಿಟ್ಟು ಕಾರ್ಪೊರೇಷನ್ ಅಲ್ಲಿ ಮಾಡಿದ್ದಾರೆ.
ಹ್ಞೂ
ನಾನು ಫಸ್ಟ್ ಟೂ ತೌಸಂಡ್ ಸೆವೆನ್ ಅಲ್ಲಿ ಒಂದು ಸ್ಯಾಂಟ್ರೋ ಅಂತ ತಗೊಂಡೆ. ಫಸ್ಟ್ ಹೋಗಿದ್ದೆ ಅಲ್ಲಿಗೆ ನಾನು.
ಇಲ್ಲ, ನಾವು ಏನ್ ಮಾಡ್ತೀವಿ ಗೊತ್ತಾ, ಮನೆ ದೇವ್ರಿಗೆ ಹೋಗ್ತೀವಿ.
ಓ
ಈ ಸಲ ಅಲ್ಲಿಗೂ ಹೋಗಕ್ಕಾಗ್ಲಿಲ್ಲ.
ಮೊದಲು ಅಲ್ಲ, ನೀವು ಮನೆ ದೇವ್ರಿಗೆ ಆಮೇಲೆ ಹೋಗಿ ಟೈಮ್ ಇರ್ತದೆ. ಇಲ್ಲ, ಫಸ್ಟ್ ಗಣೇಶ ಫಸ್ಟ್ ಬಂದು ಗಣೇಶಿಗೆ ಹೋಗ್ಬೇಕು.
ಆ, ಇದು ಸ್ಕ್ರಾಚ್ ಆಗಿತ್ತಲ್ಲ, ಕಳೆದ ವಿಡಿಯೋದಲ್ಲಿ ನೋಡಿದ್ರಿ, ನೋಡ್ಬೋದು ಹೆಂಗೆ ಸ್ಕ್ರಾಚ್ ಆಗಿತ್ತು ಅಂತ ಹೇಳಿ. ಫಾಗ್ ಲೈಟು, ಹೆಡ್ ಲೈಟು, ಈ ಕಡೆ ಎಲ್ಲ ಬ್ಯಾನೆಟ್ ಎಲ್ಲ ಹೋಗಿತ್ತು. ಟೈರ್ ಕೂಡ ಸ್ಕ್ರಾಚ್ ಆಗಿತ್ತು. ಇವಾಗ ಟೈರ್ ಚೇಂಜ್ ಮಾಡಿಲ್ಲ, ಬಟ್ ಬ್ಯಾನೆಟ್ ಫುಲ್ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿದ್ದಾರೆ. ಎರಡನೇ ಸಲ ಆಗಿರೋದು ಇದು, ಇನ್ಸೂರೆನ್ಸ್ ಕ್ಲೈಮ್ ಆಗಿರೋದು. ನನಗೆ ಕೈ ಸಿಗಲ್ಲ ಬಿಡಿ, ಗಾಡಿ ಏನು ಕೈಗೆ ಸಿಗಲ್ಲ. ನಾನು ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಳ್ತೀನೋ ಇಲ್ವೋ ಗೊತ್ತಿಲ್ಲ. ಕೊಡಲ್ವಾ ಆಕಾಶ್ ನನಗೆ?
ಕೊಡಲ್ಲ ಕೊಡಲ್ಲ.
ದಿಲೀಪ್ ಅಂತ ನಮ್ಮ ಗಾಡಿ ಎಲ್ಲ ಸರಿ ಮಾಡಿದವ್ರು ಇವರೇ.
ನಮಸ್ತೆ
ಎಷ್ಟು
ಹೇಳಿ ದಿಲೀಪ್, ಎಷ್ಟಾಯಿತು ಈಗ?
ಸರ್, ಎಕ್ಸ್ಪ್ಲೈನ್ ಮಾಡ್ತೀನಿ ನಾನೆಲ್ಲ ಚೆಕ್ ಮಾಡಿ.
ಎಕ್ಸ್ಪ್ಲೈನ್ ಮಾಡಿ, ನಮ್ಮ ಮೇಡಮ್ ಅವ್ರಿಗೆ ಮಾಡಿಬಿಡಿ.
ಖಂಡಿತ ಬನ್ನಿ ಸರ್, ಒಳಗಡೆ ಹೋಗೋಣ.
ಹ್ಞೂ ಹಾಂ ನೋಡ್ರಿ,
ನೋಡಿದ್ರಲ್ಲ ಗಾಡಿ ಎಲ್ಲ
ನೋಡಿದೆ
ನೋಡಿದೆ.
ಕಂಪ್ಲೀಟ್
ಟೈರ್ ಒಂದು
ಬಟ್ ಇದು ಇಲ್ಲಿ ನೋಡಿ, ಇಲ್ಲಿ ವೈಟ್ ಕಲರ್ ಹಿಂಗೆ ಆಗ್ಬಿಟ್ಟಿದೆ, ಪೇಂಟ್ ಹೊಡೆದಿದ್ರಲ್ಲ ಇದೊಂದು ಸ್ವಲ್ಪ.
ಹಾಂ ಕ್ಲೀನ್ ಮಾಡ್ತೀನಿ, ಹುಡುಗ ಬಂದಿದ್ದಾನೆ ಕ್ಲೀನ್ ಮಾಡ್ತಾನೆ.
ಆಮೇಲೆ ಇಲ್ಲಿ ನೋಡಿ ಪೇಂಟ್ ಹೊಡೆದಿರೋದು
ಹಾಂ ಅಲ್ಲಿ ಇದು ಬರುತ್ತೆ ನಿಮಗೆ, ಕ್ರೋಮ್ ಬರುತ್ತೆ, ಹಾಕ್ಸ್ಕೊಡ್ತೀನಿ ಇವಾಗ.
ಕ್ರೋಮ್ ಬರುತ್ತೆ. ಕ್ರೋಮ್ ಅದು ಇನ್ಶೂರೆನ್ಸ್ ಅಪ್ಲೈ ಆಗುತ್ತಂತೆ, ಹಾಕ್ಬಿಡಿ
ಹಾಂ ಅಪ್ಲೈ.
ಈ ಕ್ರೋ ಇದಲ್ಲ ಕ್ರೋಮ್ ಅಂದ್ರೆ,
ಅದೊಂದು.
ಹಾಂ ಹೌದು,
ಓ ಇದು ಒಂದ್ ಕಡೆ ಇದೆ ಒಂದ್ ಕಡೆ ಇಲ್ಲ. ಓ ಇದೆಲ್ಲ ಮಟಾಶ್ ಆಗಂಗ್ ನಾ ಡ್ಯಾಶ್ ಮಾಡ್ಬಿಟ್ಟಿದ್ನಾ?
ಇಲ್ಲೇ ಇದೆ, ಬನ್ನಿ ಮೇಡಮ್ ತೋರಿಸ್ತೀನಿ
ಹ್ಞೂ ಆಮೇಲೆ ಹಿಂದ್ಗಡೆದು ಅಷ್ಟೇ, ಅದು ಅಷ್ಟೇ, ಲಾಸ್ಟ್ ಟೈಮ್ ಕ್ರೋಮ್ ಹಾಕಿಲ್ಲ ಸರ್. ಇದೊಂದು ಇನ್ಶೂರೆನ್ಸ್ ಕ್ಲೈಮ್ ಮಾಡಿದ್ದೆ, ಕ್ರೋಮ್ ಹಾಕಿಲ್ಲ, ಇದನ್ನು ಸೇರ್ ಹಾಕೊಟ್ಬಿಡಿ ಇವಾಗ.
ನೋಡ್ತೀನಿ, ಚೆಕ್ ಮಾಡ್ತೀನಿ.
ಹ್ಞೂ
ಈ ಥರ ಸ್ಕ್ರಾಚ್ ಆಗಿದೆ, ಓಲ್ಡ್ ಪಾರ್ಟ್ ಇದು,
ನೋಡಿ, ಓಲ್ಡ್ ಒಡೆದೋಗಿತ್ತಲ್ಲ, ಅದು ಹೆಂಗೆ ಒಡೆದೋಗಿತ್ತು ರಬ್ಬಿ ರಬ್ಬಾಗಿ ಅಂತ ಗೊತ್ತಾಗುತ್ತೆ ನಿಮಗೆ.
ಅಯ್ಯೋ
ಹೊಸ ತರಿಸ್ತಾ ಇದ್ದೀನಿ ನೀವು. ನೀವೊಂದು ಬರ್ತಾ ಇದೆ.
ಓಕೆ,
ಓಕೆ ಬನ್ನಿ.
ಸರ್ ತ ಕನ್ಫರ್ಮೇಷನ್ ಮಾಡ್ಕೊಂಡ್ರ ಸಂದೀಪು ಸರ್?
ಹಾಂ ಮಾತಾಡಿದ್ದೀನಿ ಸರ್.
ಇದೊಂದು ಹೇಳ್ಬಿಡ್ಬೇಕಿತ್ತು ಸರ್, ಲಾಸ್ಟ್ ಟೈಮ್ ಮಾಡಿದ್ವಿ, ಲಾಸ್ಟ್ ಟೈಮ್ ಮಾಡಿದ್ವಿ ಇದು, ಲಾಸ್ಟ್ ಟೈಮ್ ಹಾಕಿಲ್ಲ, ಚೆಕ್ ಮಾಡಿಬಿಡಿ.
ಹೌದಾ, ಚೆಕ್ ಮಾಡಿಸ್ತೀನಿ ಸರ್ ಇವಾಗ.
ಅವ್ರು ಸಂದೀಪ್ ಅವ್ರಿಗೆ ಕೇಳಿ ಸರ್, ಲಾಸ್ಟ್ ಟೈಮ್ ಹಾಕಿದ್ರಂತೆ, ಇದನ್ನು
ತಗೊಂಡು ಎರಡು ತಿಂಗಳಾಗಿಲ್ಲ, ಎರಡ್ ಸಲ ಇನ್ಸೂರೆನ್ಸ್
ನೋಡಿದೆ ಮೇಡಮ್, ನಾನು ಡೆಲಿವರಿಗೆ ನಾನು ಬಂದಿದ್ದೆ.
ಕೊಟ್ಟಿಲ್ಲ ಅಂತ.
ಬಂದಿದ್ರಲ್ಲ, ವಿಡಿಯೋ ಎಲ್ಲ ಮಾಡ್ಬಿಟ್ಟಿದ್ದೆ. ಎಲ್ಲರೂ ಹೇಳ್ತಾ ಇದ್ರು ದೃಷ್ಟಿ ಆಗಿದೆ ನಿನ್ ಗಾಡಿಗೆ ನಂದಿನಿ ಅಂತ.
ಇದು ಟೂ ಟೈಮ್ ಬಂದಿರೋದು ಕ್ಲೈಮ್ಗೆ ನಿಮ್ಮದು.
ಹ್ಞೂ
ಎರಡು ಟೈಮ್ ನಾನೇ ಅಟೆಂಡ್ ಮಾಡಿರೋದು, ಎರಡು ನಾನೇ ಅಟೆಂಡ್ ಮಾಡಿರೋದು.
ಎರಡು ತಿಂಗಳಿಗೆ ಎರಡ್ ಸಲ ಬಂದಿದೆ.
ಬನ್ನಿ ಮೇಡಮ್.
ನೆಕ್ಸ್ಟ್ ಬರ್ಬಾರ್ದಂತ ಹೇಳಿ ಸರ್.
ಮತ್ತೆ ಅವರಿಗೆ ಮೇಡಮ್ ಅವ್ರಿಗೆ ಗಿಫ್ಟ್ ಕೊಟ್ಬಿಡಿ.
ಬಾಯ್ಲಿ
ತಡೆ ಓಡ್ಸೋಣ ಬಿಡಿ ಸರ್.
ಆ
ಬಸ್ಸು ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಬಿಟ್ಟು, ಹಾಂ ಅಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡ್ಬಿಡಮ್ಮ.
ಈ ನಂಬರ್ ಪ್ಲೇಟಲ್ಲಿ ಏನೋ ಬ್ಲ್ಯಾಕ್
ಹಾಂ ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡ್ಬಿಟ್ಟು ಕ್ಲೀನಾಗಿ.
ಎಂ ಕೆಳಗೆ
ಅದು ಬಂಪರಿಗೆ ಪೇಂಟ್ ಹೊಡೆದಿರೋದಲ್ಲ?
ಹೌದು ಸರ್, ನಿಮಗೆ ಬ್ಲ್ಯಾಕ್ ಕಲರ್ ಬಂಪರ್ ಬರುತ್ತೆ, ಈ ಥರ ಈ ಥರ ಬರುತ್ತೆ ಬಂಪರು.
ಹ್ಞೂ ಇದೆಲ್ಲ.
ಸೊ ಫಾರ್ಮುಲಾ ಯೂಸ್ ಮಾಡಿ ನಾವು ನಿಮ್ಮ ಗಾಡಿ ಕಲರ್ ಯಾವ್ದಿರುತ್ತೆ
ಹ್ಞೂ ಹೌದು.
ಏಕೆ ವೈಟ್ ಕಲರ್ ಸಿಗ್ನಿಲ್ವಾ ಬಂಪರ್?
ಈಗ ಬರಲ್ಲ ಮೇಡಮ್. ನಿಮ್ಮ ವೆಹಿಕಲಲ್ಲಿ ಯಾವುದೇ ಪಾರ್ಟನ್ನು ವಿತ್ ಪೇಂಟ್ ಬರಲ್ಲ.
ಓಕೆ, ನಮ್ಮ ಚೂಸ್ ಮಾಡೋದಾ?
ನಿಮ್ಮ ಹಾಂ ನಿಮ್ಮ ವೆಹಿಕಲ್ ಯಾವ ಕಲರ್ ಇರುತ್ತೆ ಆ ಫಾರ್ಮುಲಾ ಯೂಸ್ ಮಾಡಿ ಪೇಂಟ್ ಮಾಡ್ತೀವಿ ನಾವು.
ಹ್ಮ್ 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 ಓಕೆ. ಆಕಾಶ್ ಬ್ಲ್ಯಾಕಿ ಮಾಡ್ಸಿದ್ರೆ ಹೆಂಗಿರೋದು?
ಬ್ಲ್ಯಾಕ್ ನಾನು ಅವ್ರಿಗೆ ಹೇಳಿದೆ ಸರ್, ಬ್ಲ್ಯಾಕೇ ಹಾಕಿ ಸರ್ ಒಂದ್ಸಲ ಲುಕ್ ನೋಡೋಣ ಅಂತ, ಬಟ್ ಅವರು ಬೇಡ ಅಂದರು.
ಹಾ ಚೆನ್ನಾಗಿರಲ್ಲ ಅಲ್ಲ, ಲುಕ್ ಬರಲ್ಲ. ಓಕೆ, ತಗೊಂಡೋದ್ಮೇಲೆ ನಾನು ಕಲ್ತ್ಕೊಂಡೆ ಎಲ್ಲ ನಾನೇ ಓಡಿಸ್ತಾ ಇದ್ದೆ. ಇಲ್ಲಿಂದ ಮಂಗ್ಳೂರ್ಗೆ ಹೋಗಿದ್ದೀನಿ, ಹಾಸನ್ಗೆ ಹೋಗಿದ್ದೀನಿ, ಕೊಡಗು ಆ ಕ್ರಾಸಲ್ಲೆಲ್ಲ ಓಡಿಸಿದ್ದೀನಿ.
ಸ್ವಲ್ಪ ಹೊಸ ವೆಹಿಕಲ್ ಅಲ್ಲ ಮೇಡಮ್.
ಮ್ಯಾನ್ಯಲ್ ಇದು
ಹಾ ಅಲ್ಲ,
ಹ್ಞೂ ಹಾಂ, ಆಟೋಮೆಟಿಕ್.
ಆಟೋಮೆಟಿಕ್.
ಮ್ಯಾನ್ಯಲ್ ಮಾಡ್ಕೊಬೋದು ಸರ್. <laughs> ಆಗ್ತಾ ಇದ್ರು.
ಹೇಳಿ ಬ್ರದರ್, ಏನೇನಾಗಿದೆ, ಎಷ್ಟಾಗಿದೆ?
ಹ್ಮ್
ಫ್ರಂಟ್ ಬಂಪರು, ಎರಡು ಹೋಲ್ಡರು, ಫಾಗ್ಲಮ್ ಬ್ರೆಜಿಲ್ಲು, ಇದು ಕ್ರೋಮ್ ಹೇಳಿದ್ನಲ್ಲ ನಿಮಗೆ,
ಹಾಂ. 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 ಹಾಂ, ಗೊತ್ತಾಯ್ತು.
ಹ್ಮ್
ಅದು ಇದು ಪಾಲಿಶಿಂಗೇ ಯೂಸ್ ಮಾಡಿರೋ ಮಟೀರಿಯಲ್.
ಹ್ಞೂ
Okay, normal washing, painting charges, denting charges.
ಹ್ಞೂ ಹ್ಞೂ
Okay, total bill ಇಪ್ಪತ್ತೇಳು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ಆಗಿದೆ.
ಹ್ಞೂ ಹ್ಞೂ
ಹಾಕೋ ಹಾಕೋ ಹೆಸರಿಗೆ ಬಿಲ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಓಕೆ, ಅವ್ರ ಕಡೆಯಿಂದ ನಿಮ್ಗೆ ಅಮೌಂಟ್ ರಿಫಂಡ್ ಆಗುತ್ತೆ.
ಅಲ್ಲ, ಟೋಟಲ್ ಇವ್ರ ಮತ್ತೆ ಆಕಾಶ್ ಹೇಳಿದ್ರು ನಲ್ವತ್ತೊಂಬತ್ತು ಸಾವಿರ ಆಗುತ್ತೆ ಅಂತ.
ಓಕೆ, ಈಗ
ಯಾರು
ಅದು estimation.
Approx estimation madam, ಅವರು ಟೈಯರೆಲ್ಲ ಕೇಳಿದ್ವಲ್ಲ, ಸೊ ಅದರಿಂದ ಬಂದಿರುತ್ತೆ ಅಷ್ಟೇ, ತೊಂದರೆ ಇಲ್ಲ.
Okay okay okay. ಹ್ಮ್ ಹ್ಮ್ ಹ್ಮ್
ನೀವು ಕಲೆಕ್ಟ್ ಮಾಡ್ಕೊಂಡು ಅಮೌಂಟು ನೀವು ಇಪ್ಪತ್ತೇಳು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ನೀವು ಪೇ ಮಾಡಿ.
ಇಪ್ಪತ್ತೇಳು ಸಾವಿರ ಟೋಟಲ್ ಇಪ್ಪತ್ತೆಂಟು ಸಾವಿರ. ಹ್ಮ್
ಇಪ್ಪತ್ತೆಂಟು ಸಾವಿರ ನಂದಿನಿ, ಹೆಂಗೆ ನೀನು ಹಿಂಗೆಲ್ಲ ಮಾಡಿಬಿಟ್ರೆ ಒಂದೊಂದು ದಿನ ಗಾಡಿ ತೊಗೊಂಡೋಗಿ ಗುದ್ಕೊಂಬಂದು ಇಪ್ಪತ್ತೆಂಟು ಸಾವಿರ ನಾವು ಏನು ಮಾಡಬೇಕು ಹಿಂಗೆಲ್ಲ ಮಾಡಿದ್ರೆ? ನೀನು ಹೇಳು ನೋಡೋಣ, ಹೆಂಗೆ ಕಟ್ಟಬೇಕು?
ಆಕಾಶ್, ನಾನು
ನಾನು ದುಡ್ದು ದುಡ್ದು ನಾನು ವೀಡಿಯೋ ಮಾಡೋಸೆಲ್ಲ ತಗೊಂಬಂದ್ಬಿಟ್ಟು ಇಲ್ಲಿ ದುಡ್ಡು ಕಾರಿಗೆ ಹಾಕ್ಲಾ ಅಥವಾ ಏನಕ್ಕೆ ಹಾಕ್ಲಿ ಹೇಳು?
ನಾನು ಬೆಂಗಳೂರಿ
ಹಾಂ, ಇಪ್ಪತ್ತೆಂಟು ಸಾವಿರ ನನ್ನ ಕೈಯಲ್ಲಿ ಕಟ್ಟಿಸ್ತಾ ಇದೆಯಲ್ಲ ನೀನು.
ಬೆಂಗಳೂರಿಂದ ಮಂಗಳೂರಿಗೆ ಕರ್ಕೊಂಡು ಹೋಗಿದ್ದೀನಿ, ಮಂಗಳೂರಿಂದ ಮಡಿಕೇರಿ, ಮಡಿಕೇರಿಯಿಂದ ಹಾಸನ್, ಮತ್ತೆ ರಿಟರ್ನ್ ಬಂದೆ. ಅಲ್ಲೇನೂ ಆಗಿಲ್ಲ. ನನ್ನ ಟೈಮ್ ಅವತ್ತು ಖರಾಬಾಗಿತ್ತು, ನಂದೇ ಫಾಲ್ಟ್ ಇತ್ತು. ಇನ್ನು ನೆಕ್ಸ್ಟ್ ಹಂಗೆ ಮಾಡಲ್ಲ. ಇವಾಗ ನಾನೇ ಡ್ರೈವ್ ಮಾಡ್ಕೊಂಡು ಹೋಗ್ಲಾ?
ಬೇಡ ಬೇಡ, ನಾನೇ ಡ್ರೈವ್ ಮಾಡ್ತೀನಿ, ಸಾಕು, ತೊಂದರೆ ಇಲ್ಲ. ನೋಡುವ, ಗಾಡಿ ಎಲ್ಲ ಕ್ಲೀನಾಗಿದೆಯಾ ನೋಡ್ಕೊಬಿಡು. ಸರ್ ಕಾಂಪ್ಲಿಮೆಂಟ್ರಿ ಏನೋ ಕೊಡ್ತೀನಿ ಇದು ಸರ್, ಕೊಟ್ಟಿರ ಸರ್?
ಖಂಡಿತ ಸರ್, ಕೊಡೋಣ ಸರ್.
ಹಾಂ,
ಏನೋ ಟವಲ್ ಏನೋ ಕೊಡ್ತೀನಿ, ಕಾರ್ ಹೊಸೋದು ಏನೋ ಕೊಡ್ತೀನಿ ಅಂದಂಗೆ.
ಎರಡು ಕೊಡಿ, ಒಂದು ಕೊಟ್ಬಿಟ್ರಲ್ಲ.
ಕಾರು ಒದ್ಸೋದು
ಮೇಡಮ್, ಅಲ್ಲೊಂದು ಪರ್ಫ್ಯೂಮ್ ಇಕ್ಕಿದ್ದೀನಿ,
ಪರ್ಫ್ಯೂಮ್ ಇಟ್ಟವ್ರಂತೆ ಸರ್.
ವಾವ್.
ಓಕೆ, ಗಿಫ್ಟಾ ಪರ್ಫ್ಯೂಮು?
ಹ್ಞೂ
ಇದೊಂದು ಕ್ಲಾತ್
ನೋಡಿ, ಇಪ್ಪತ್ತೆಂಟು ಸಾವಿರ ಬಿಲ್ ಕಟ್ಟಿಸ್ಬಿಟ್ಟು ನನ್ನ ಕೈಯಲ್ಲಿ ಒಂದು ಕರ್ಚೀಫು, ಇದೆಂಥದ ಒಂದು ಪರ್ಫ್ಯೂಮ್ ತಗೋಬಿಟ್ಟವಳೆ. ಆಹಾ ಹಾ ನಂದಿನಿ, ನೀನು ಇದೆಯಲ್ಲ ನೀನು. ಏ, ಇದು ಒಂದು ಸಾವಿರ ರೂಪಾಯಿಗೂ ಬೆಲೆ ಬೀಳಲ್ಲ.
ಫಸ್ಟ್ ನಿಮಗೆ ಒಂದು ಸ್ವಲ್ಪ
ಇಪ್ಪತ್ತೆಂಟು ಸಾವಿರ ಮೈನಸ್ ಮಾಡಕ್ಕೆ ಕೇಳಿ ಇದ್ರ ದುಡ್ಡು ಕಟ್ಟಿದಿದ್ರೆ ನಾನು ಶಬಾಷ್ ಅಂತಿದ್ನಪ್ಪ ನಿನ್ನ.
ಇರ್ಲಿ ಬಿಡಿ, ಅವ್ರು ಕೊಟ್ಟಿದ್ದಲ್ಲ,
ಇಪ್ಪತ್ತೆಂಟು ಸಾವಿರ ಕಟ್ಟಿಸ್ಬಿಟ್ಟಿದ್ದು ಯಾವುದೋ ಒಂದು ಸಾವಿರದ ಐಟಮ್ ತಗೋತಾ ಇದೆಯಲ್ಲ ನೀನು.
ಅವ್ರು ಕೊಟ್ಟಿರೋದು. ಇನ್ನೊಂದು ಕೊಟ್ಟಿ
ಇದು ನ್ಯಾಯನಾ ಇದು ನಿಂಗೆ? ನ್ಯಾಯನಾ?
ನ್ಯಾಯ ಎಲ್ಲಿದೆ ಅಂತ ನಾನು ನಿಮಗೆ ಕೇಳಬೇಕು. ಆಕ್ಚುಲಿ ಇದು ಕಾರ್ ಇರೋದು ನಂದು, ನನಗೋಸ್ಕರ ತಗೊಂಡಿರೋದು ನನ್ನ ಕಾರು.
ಹ್ಞೂ ಹ್ಞೂ ನಿನ್ನ ಕಾರು ಅದಕ್ಕೆ ಹೋಗೋಗಿ ಗುದಿಸ್ತಾ ಇರು, ಇನ್ಶೂರೆನ್ಸ್ ಕ್ಲೈಮ್ ಮಾಡ್ತಾ ಇರು.
ನಾನು ಹೆಂಗ್ ಅದೇ ರಾಕೇಶ ಅಂತ ಹೇಳಿದೆ, your car is my car, my car is my car ಅಂತ ಹಂಗಾಯ್ತು.
ಒಂಚೂರು ಫೋನ್ ಹಾಕ್ಕೊಡಿ ಬ್ರದರ್, ನಮ್ಮ ಸಂದೀಪಿಗೆ ಒಂದು ಮಾತಾಡ್ಬಿಡೋಣ. Thank you. ನನಗೆ ಅಷ್ಟೇ ಬೇಕಿದ್ದಿದ್ದು. ನಿಮ್ಮದು ಭಾಳ ಲೇಟು. ನಾನು ನಿಮಗೆ ಮೆಸೇಜ್ ಮಾಡಿ ಮೇಲ್ ಮಾಡಿ ಎಲ್ಲ ಆದಮೇಲೆ ತುಂಬ ಟೈಮ್ ಆದಮೇಲೆ ಫೋನ್ ಬರುತ್ತೆ. ಹ್ಞೂ ಸರಿ ಸರಿ, ಆಗಲಿ ಬ್ರದರ್. ಓಕೆ ಸರ್, ಇದು ನನಗೆ ಬಿಲ್ ಯಾವುದು?
ಕೊಡ್ತೀನಿ ಬನ್ನಿ ಸರ್.
ಹಾಂ,
ಖುಷಿನಾ ಆಕರ್ಷ್?
ಮೂವತ್ತು ಸಾವಿರ ಕಟ್ ಬಿಲ್ ಕಟ್ಸ್ಬಿಟ್ಟು ಖುಷಿನ ಅಂದರೆ ಏನು ಹೇಳಲಿ ನಾನು? ನನಗೆ ಮಗು ಬರ್ತಾನೆ ಕರೆಕ್ಟಾಗಿ ಮೂರುವರೆಗೆ, ಅಷ್ಟರಲ್ಲಿ ನಾನು ಅಪಾರ್ಟ್ಮೆಂಟ್ ಒಳಗಡೆ ಇರಬೇಕು.
ಹೌದಾ? ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾನು ಅವಾಗಿಂದ ನಿಮ್ಗೆ ಇದು ಮಾಡ್ತಾ ಇರೋದು.
ಸೀಲ್ ಹಾಕ್ಬೇಕು.
ಏನಮ್ಮ
ಮಾಡು. ಹ್ಞೂ, ಪೆನ್ನು.
ಯಾವ ಪ್ರಾಣಿ ಹಿಂದೆನೂ ಹೋಗಿಲ್ಲ, ನಮ್ದೇ ಫಾಲ್ಟು.
ಚೆನ್ನಾಗಿ ನಡ್ಸ್ಕೊಡ್ತೀರಿ.
ಓ, ನೀವು ನಮ್ಮ ಚಾನಲ್ ನೋಡ್ತೀರಾ? ಓ, ಹಂಗ ಕೇಳ್ತಾ ಇದಾರೆ ಪ್ರಾಣಿ ಹಿಂದೆ ಹೋಗಿದ್ರಿ ಅಂತ ಹೇಳಿ. ಓಕೆ.
ಕೊಡಿ ಸರ್.
ಹ್ಮ್ ಆಕಾಶ, ನಾವು ಇನ್ಸೂರೆನ್ಸ್ ಇದ್ರೂ ಇಪ್ಪತ್ತೇಳು ಸಾವಿರದ ಒಂಬೈನೂರ ಹದಿನೈದು ರೂಪಾಯಿ ಪೇ ಮಾಡ್ಬೇಕು. ಇನ್ಸೂರೆನ್ಸ್ ಇಲ್ಲ ಅಂದರೆ ಫಿಫ್ಟಿ ತೌಸಂಡ್ ಆಗದಾ?
ಹಾಂ,
ಇಲ್ಲ, ಇನ್ಶೂರೆನ್ಸ್ ಇದ್ದಿದ್ರೆ ನಮ್ಮ ಕೈಯಿಂದ ಕಟ್ಟಬೇಕಿತ್ತು. ಈಗ ಇನ್ಶೂರೆನ್ಸ್ ಇರೋದಕ್ಕೆ
ಫುಲ್ ಅಮೌಂಟ್
ಹ್ಞೂ
ನಾವು ಇವಾಗ ಪೇ ಮಾಡಿದ್ರೆ ಅವ್ರು ರಿಯಂಬರ್ಸ್ ಮಾಡ್ತಾರೆ, ರೀಫಂಡ್ ಮಾಡ್ತಾರೆ.
ಸರ್, ಏನು ಮಾಡ್ಬೇಕು ಸರ್? ಒಂದೇ ನಿಮಿಷ ಕೊಡ್ತೀನಿ, ಕಳಿಸ್ಬಿಡ್ತೀನಿ, ಒಂದೇ ನಿಮಿಷ.
ಹಾಗಾದ್ರೆ ನಾನು ಇವಾಗ ಇಪ್ಪತ್ತೆಂಟು ಸಾವಿರನಾ ಇನ್ಮೇಲೆ ಯಾವತ್ತಂಗೆ ಮಾಡಲ್ಲ.
ಹ್ಞೂ,
ಆದ್ರೆ ಇವಾಗ ಮಾತ್ರ ನಾನೇ ಗಾಡಿ ಡ್ರೈವ್ ಮಾಡ್ತೀನಿ ಆಯ್ತಾ? ಅಯ್ಯೋ, ಇನ್ನೇನು ಆಗ್ಬಾರ್ದು ಅಂತ ಹೇಳಿ.
ಏನಾಗಲ್ಲ ಮೇಡಮ್, ಚೆನ್ನಾಗಿ ಓಡಿಸಿ ಗಾಡಿ.
Thank you, thank you Dilip sir, thank you.
Thank you so much madam.
Thank you sir.
Akash, ನನಗೆ ಕೊಡಿ,
ಇಲ್ಲಿ ಬರ್ರಿ, ನನ್ನ ನಂಬರ್ ತಗೊಳ್ಳಿ ಏನಾದ್ರೆ.
ನನಗೆ ಕೊಡ್ರಿ ಗಾಡಿನ. ವಿಂಡೋಸ್ ಇಳಿಸಿ, ವಿಂಡೋಸ್ ಇಳಿಸಿ.
ನಾನು ನನಗೇನಂದ್ರೆ ಆಕ್ಸೆಸರೀಸ್ ಜೆನ್ಯೂನ್ ಆಗಿ ಹಾಕ್ಕೊಡ್ತಾರೆ. ನಾನು ಓಪನ್ ಆಗಿ ಹೇಳ್ತೀನಿ ಗುರು, ಬೇಕಾದ್ರೆ ಇನ್ನೊಂದು ವಿಡಿಯೋ ಎಕ್ಸ್ಟ್ರಾ ಮಾಡ್ಕೊಡ್ತೀನಿ. ಡಮ್ಮಿ ಪೀಸ್ಗಳು ಹಾಕ್ಬೇಡ ನನಗೆ. ಇದು ಡಿವೈಸ್ ನಂದು ಮೊಬೈಲ್ ಇದ್ದ ಹಾಕ್ಸಿರೋದು ನಾನು.
ಇವಾಗ ನನಗೆ ಕೊಡಲ್ವಾ? ನನಗೆ ಕೊಡಲ್ವಾ ಆಕಾಶ್?
ನೋ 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 ನೋ, ಸಾಧ್ಯನೇ ಇಲ್ಲ. Thank you sir.
ನಂದು ಸ್ವಲ್ಪ ನೋಡ್ಕೊಳ್ಳಿ ನನಗೆಲ್ಲ ಡೈಲಿ ಅಂಡರ್ ಇಲ್ಲ.
ನಿಮ್ಮದು ವಿಡಿಯೋ ಕಂಪ್ಲೀಟಾಗಿ ಪೋಸ್ಟ್ ಮಾಡ್ಕೊಡ್ತೀನಿ. ಒಳ್ಳೇದಾಗಲಿ ನಿಮಗೆ, ಬಿಸ್ನೆಸ್ ಬರಲಿ.
ಮತ್ತೆ ನಾವು ಇದು ಬಿಸ್ನೆಸ್ ಅಂತಂದಲ್ಲ, ಇನ್ಮೇಲೆ ನಾವೆಲ್ಲ ಒಟ್ಟಿಗೆ ಮಾ ಸೇರ್ಬಿಟ್ಟು ಮಾಡೋಣ. ನಾನು ಇದ್ರನ್ನು ನಿಮ್ಗೆ ಪಾರ್ಟ್ನರ್ ಆಗೇ ಮಾಡೋಣ ಬೇಕಾದ್ರೆ ಬೇರೆ ಕಡೆಗೆಲ್ಲ ಇದೆ.
ಖಂಡಿತ ಬ್ರದರ್.
ವರ್ಕೌಟ್ ವರ್ಕೌಟ್ ಮಾಡಿ sir.
ಹ್ಞೂ,
Workout fifteenth onwards, ಸರಿನಾ?
Thank you, thank you sir, thank you.
ಏನಾರ ಇದ್ರೆ ಫೋನ್ ಮಾಡಿ.
ಸಿಗೋಣ ಸರ್, thank you.
ಶೋರ್ ಬ್ರದರ್,
ಸಿಗೋಣ.
ತಗೊಳ್ಳು ಅಂತಾರೆ. Thank you, ಸಿಗೋಣ, thank you.
Thank you very much madam. ಒಳ್ಳೇದು, ಒಳ್ಳೇದಾಗಲಿ.
Workout ಮಾಡಿ ನೆಕ್ಸ್ಟ್ ನನಗೆ
ಗಾಡಿ ಎಲ್ಲ ಹುಷಾರಿ.
ಬಾಯ್ ಸರ್.
ಕೊಡಿ ಅಂತ ಹೇಳಿ ಸರ್.
ಮೇಡಮ್, ಆಕಾಶ್ ಅವರ ಕೊಡಿ ಮೇಡಮ್ ಅವ್ರಿಗೆ.
ಕೊಡೋಣ ಕೊಡೋಣ ನೆಕ್ಸ್ಟು.
ಇವಾಗ ಹೋಗಿ ಫಸ್ಟ್ ಪೂಜೆ ಮಾಡಿಸ್ಕೊಳ್ಳಿ, ಪೂಜೆ ಆದಮೇಲೆ ಕೊಡ್ತಾರೆ.
ಹಾಂ, okay, thank you, thank you sir.
Thank you, thank you, bye. Akash bye bye.
Bye.
Okay, ಹೊರಡೋಣ.
ಹ್ಞೂ.